ಕಾಂಗ್ರೆಸ್ನಲ್ಲಿ ನಮ್ಮ ಕ್ಷೇತ್ರದಲ್ಲಿ ಕ್ಯಾಂಡಿಡೇಟೇ ಇಲ್ರಿ. ಕಾಂಗ್ರೆಸ್ನಲ್ಲಿ ಇದ್ದ ಎಲ್ಲಾ ಎಂ ಎಲ್ ಎಗಳು, ಎಲ್ಲಾ ಪದಾಧಿಕಾರಿಗಳು ಎಲ್ಲ ಹೋಗಿ ಅಲ್ಲ, ಅಲ್ಲಿ ನೀವು ನಿಲ್ರಿ ಅಂತ ಅಂದ್ರೆ ಕರಿಮಣಿ ಮಾಲೀಕ ನಾನು ಏನ್ ಪಂಪ್ ಹೊಡೆದೇ ಹೊಡಿತಾರೆ, ನೀವು ನಿಲ್ರಿ. ಮಂತ್ರಿಗಳ ಮೇಲೆ ನೀವು ಗೆಲ್ಬೇಕು, ನೀವೇ ನಿಲ್ಬೇಕು ಅಂತ ಹೇಳ್ತಾರೆ. ಎಂ ಎಲ್ ಎಗಳ ಮೇಲೆ ನೀವು ನಿಲ್ಬೇಕು, ನೀವು ಗೆಲ್ಬೇಕು ಅಂತಾರೆ. ಅಧಿಕಾರಿ ಪದಾಧಿಕಾರಿಗಳ ಹತ್ರ ನೀವು ನಿಲ್ಬೇಕು, ಗೆಲ್ಬೇಕು ಅಂತಾರೆ. ಆದ್ರೂ ಯಾರು ಅಲ್ಲ ಅಂತಾರೆ, ಕರಿಮಣಿ ಮಾಲೀಕ ನಾನಲ್ಲ. ಅದು ಪರಿಸ್ಥಿತಿ ರೀ. ಮಾಡ್ಬೋದು, ಯಾರು ಯಾರಿಗಾದ್ರೂ ಒಬ್ರಿಗೆ ಕರಿಮಣಿ ಕಟ್ಸ್ತಾರೆ ಬಿಡ್ರಿ ಅವ್ರು, ಆ ಪ್ರಶ್ನೆ ಬೇರೆ. ಮತ್ ಯಾರು ಸಿಗುದಿಲ್ಲ ಅಂತ ಖಾನಾಪುರದಲ್ಲಿ ರಿಜೆಕ್ಟೆಡ್ ಮಟೀರಿಯಲ್ ಅದಲ್ಲ, ಅದನ್ನೇ ತಗೊಂಡು ನಿಲ್ಸಿ. ಖಾನಾಪುರದ ರಿಜೆಕ್ಟೆಡ್ ಮಟೀರಿಯಲ್ ಇವತ್ತು ನಮ್ಮ ಲೋಕಸಭಾ ಕ್ಷೇತ್ರದ ಪಾಪ ಖಾನಾಪುರದಿಂದ ಓಡಿಸಿದ್ದಾರೆ. ಇನ್ನು ಎಲ್ಲಾ ಕಡೆ ಇದ್ದ ಜಾಗದಿಂದ ಓಡಿಸಿದ್ರೆ ಮತ್ತೇನ್ ಮಾಡ್ಬೇಕ್ರಿ, ಅಲೆಮಾರಿ ಯಾಕೆ ಹೋಗ್ಬೇಕಲ್ಲ. ಅದಕ್ಕೋಸ್ಕರ ಪಾಪ ಎಲ್ಲಾ ಕಡೆ ಅಡ್ಡಾಡಿಸ್ತಾ ಇದ್ದಾರೆ. ನಿನ್ನೆ ಸಿದ್ದರಾಮಯ್ಯನೂ ಓಡಾಡ್ ಹೊರ್ಕೊಂಡು ಓಡಾಡ್ತಾ ಇದ್ದಾನೆ. ಇರ್ಲಿ ಬಿಡಿ, ಯಾರೇ ಆಗ್ಲಿ ಕಾಂಗ್ರೆಸ್ಸಿಗೆ ಉತ್ತರ ಕೊಡಬೇಕಾದಂತಹ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ಸಿನ ಆ ಮೂರ್ಖ ಪ್ರಶ್ನೆಗಳಿಗೆ, ಸವಾಲುಗಳಿಗೆ ಇವತ್ತು ನಾವು ತಲೆ ಕೆಡಿಸ್ಕೊಳ್ಬೇಕಾದಂತಹ ಅಗತ್ಯನೇ ಇಲ್ಲ. ನಮ್ ಕೆಲಸ ಇಷ್ಟೇನೆ. ಮೋದಿಯವರ ಪರವಾಗಿ ಜನ ಇವತ್ತು ಓಟ್ ಹಾಕ್ಲಿಕ್ಕೆ ರೆಡಿ ಇದ್ದಾರೆ. ಅವ್ರ ಹತ್ರ ಹೋಗಿ ನಮ್ಮ ಕಾರ್ಯಕರ್ತರು ಒಮ್ಮೆ ಕೈ ಮುಗಿದು ಒಂದ್ಸರಿ ಪ್ರೀತಿಯಿಂದ ಕೇಳಿದ್ರೆ ಸಾಕ್ರಿ, ದಯವಿಟ್ಟು ಧರ್ಮ ದೇಶಕ್ಕೋಸ್ಕರ ಈ ಬಾರಿ ನಿಮ್ ಓಟ್ ನಮಗ್ ಕೊಡ್ಬೇಕು ಅಂತ ಕೇಳಿದ್ರೆ ಅವರೇ ಹೇಳ್ಬಿಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ಅತಿಯಾದ ಆತ್ಮವಿಶ್ವಾಸ ಬೇಡ. ಅತಿಯಾದ ಆತ್ಮವಿಶ್ವಾಸ ಅದು ಸಾವಿಗೆ ದಾರಿ. ಯಾರೇ ಇರ್ಲಿ, ನಮ್ಮವರಿರ್ಲಿ, ಅಂಥವ್ರ ಹತ್ರ ಹೋಗಿ ಒಮ್ಮೆ ಪ್ರೀತಿಯಿಂದ ನೀವು ಮಾತಾಡಿಸಿ, ಅಣ್ಣರೇ ಈ ಬಾರಿ ಒಂದ್ ಸ್ವಲ್ಪ ನಮ್ ಕಡೆ ಕಾಳಜಿ ಇರ್ಲಿ ಅಂತಂದ್ರೆ ಒಳಗಡೆ ಇದ್ದಿದ್ದನ್ನ ಅವರೇ ಹೇಳ್ಬಿಡ್ತಾರೆ, ಇಲ್ರಿ ನಾವು ಬಿಜೆಪಿ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ವಿ ಅಂತ ಅವರೇ ಹೇಳ್ತಾರೆ. ನಮ್ ಕಡೆಯಿಂದ ಆಗ್ಬೇಕಾಗಿರುವುದು ಇಷ್ಟೇನೆ, ಕಳಕಳಿಯ ವಿನಂತಿ. ದಯವಿಟ್ಟು ಈ ಕೆಲಸವನ್ನ ಇನ್ನೆರಡು ತಿಂಗಳುಗಳ ಕಾಲ ನಾವೆಲ್ಲ ಹಗಲೆಲ್ಲ ಅಡ್ಡಾಡ್ಬೇಕಂತ ನಾನೇನ್ ಹೇಳುದಿಲ್ಲ. ಆದ್ರೆ ನಾವು ಮಾರ್ಕೆಟಿಗೆ ಹೋದಾಗ, ಬಸ್ ಮೇಲೆ ಹತ್ತಿದಾಗ, ಎಲ್ಲೋ ಕುಂತಾಗ, ಯಾರ್ದೋ ಮದುವೆ ಮನೆಗೆ ಹೋದಾಗ ಯಾರು ಹೊಸಬರು ಸಿಗ್ತಾರೆ ಅಂಥವ್ರ ಹತ್ರ ಒಮ್ಮೆ ಮಾತಾಡ್ರಿ, ನೋಡ್ರಿ ಚುನಾವಣೆ ಬಂದಿದ್ದು ಸ್ವಾಮಿ, ಒಂದ್ ಸ್ವಲ್ಪ ನಮ್ ಬಗ್ಗೆ ಕಾಳಜಿ ಇರೋದ್ರಿ ಅಂತ ಅಂದ್ರೆ ಅವ್ರು ಖಂಡಿತ ಒಪ್ಕೊಂಡ್ಬಿಡ್ತಾರೆ. ನಾವು ಕೊಡೋದು ಬಿಜೆಪಿಗೆ. ಇನ್ನು ಬಿಜೆಪಿಯಿಂದ ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಡಾಕ್ಟರ್ ಪರವಣ್ಣವರು ಹೇಳಿದ್ರು, ಇವರು ಹೇಳಿದ್ರು, ನಾನ್ ಕ್ಯಾಂಡಿಡೇಟ್ ಆಗ್ತೀನಿ, ಇನ್ನುವರೆಗೂ ಘೋಷಣೆ ಆಗಿಲ್ಲ, ಚಿಂತೆ ಮಾಡಬೇಡ. ಯಾರ್ಯಾರ ಟಿಕೆಟ್ ಅನ್ನ ಜೋಬನಾಗ ಇಟ್ಕೊಂಡ್ಬಂದು ಅಡ್ಡಾಡ್ತಾ ಇದಾರೋ ಅಡ್ಡಾಡ್ಲಿ.
ನಮ್ಗೇನು ಅದ್ರ ಬಗ್ಗೆ ತಲೆ ಬಿಸಿ ಇಲ್ಲ. ಯಾರೇ ನಿಂತರು, ಬಿಜೆಪಿಯಿಂದ ಯಾರೇ ನಿಂತರು ಕೂಡ ಬಿಜೆಪಿಯನ್ನ ಗೆಲ್ಲಿಸ್ಬೇಕು. ಯಾರೇ ನಿಂತರು ಕೂಡ ಬಿಜೆಪಿಯನ್ನ ಗೆಲ್ಲಿಸ್ಬೇಕು. ಬಿಜೆಪಿ ಗೆದ್ರೇನೆ ದೇಶ ಗಟ್ಟಿ ಆಗತ್ತೆ, ಬಿಜೆಪಿ ಗೆದ್ರೇನೆ ಧರ್ಮ ಉಳಿಯುತ್ತೆ, ಬಿಜೆಪಿ ಗೆದ್ರೇನೆ ಅಭಿವೃದ್ಧಿ ಆಗತ್ತೆ.